ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಳೆದ ಹದಿನೆಂಟು ವರ್ಷಗಳ ನಮ್ಮ ಶ್ರಮ, ಕಾಯುವಿಕೆ, ಅಭಿಮಾನ ಎಲ್ಲದೂ ಕೂಡ ನಿನ್ನೆ ನಮಗೊಂದು ಫಲ ಸಿಕ್ಕಿತ್ತು. ನಾವು ಫಲಶ್ರುತಿಯಿಂದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ವಿ, ಇನ್ನೂ ಮಾಡ್ತಾ ಇದ್ವಿ. ಇನ್ನೂ ಕಳೆದ ಮುಂದಿನ ಒಂದು ವಾರ ಹತ್ತು ದಿನಗಳವರೆಗೂ ಕೂಡ ಖಂಡಿತಾಗಲೂ ಕೂಡ ಕರ್ನಾಟಕದ ಆರ್ ಸಿ ಬಿ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇತ್ತು. ಅದಕ್ಕೆ ಫಸ್ಟ್ ಸ್ಟೆಪ್ ಆಗಿ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆರ್ ಸಿ ಬಿಯ ಆಟಗಾರರು ಬಂದಿದ್ದರು. ಅವರ ಸಂಭ್ರಮಾಚರಣೆಯನ್ನು, ನಮ್ಮ ಸಂಭ್ರಮಾಚರಣೆಯನ್ನು ಒಟ್ಟಿಗೆ ಸಂಭ್ರಮ ಮಾಡಬೇಕು ಅಂತೇಳಿ. ಬಹುಶಃ ಈ ಸಂಭ್ರಮಾಚರಣೆ ಮಾಡ್ತಾ ಇದ್ದಂತಹ ನಮ್ಮಗಳಿಗೆ ಈಗ ಶೋಕಾಚರಣೆಯನ್ನು ಆಚರಣೆ ಮಾಡ್ತಕ್ಕಂತಹ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಎಂತಹ ದುರಂತ ಆಗೋಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಂತೇಳಿದರೆ, ಇಪ್ಪತ್ತೆಂಟರಿಂದ ಮೂವತ್ತು ಜನ ಸಾವಿಗೆ ಈಡಾಗಿರ್ತಕ್ಕಂಥದ್ದು, ಕಾಲು ತುಳಿದಕ್ಕೆ ಒಳಗಾಗಿ ಉಸಿರುಗಟ್ಟಿ ಇಪ್ಪತ್ತೆಂಟರಿಂದ ಮೂವತ್ತು ಜನ ಈಗ ಲೆಕ್ಕಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಇನ್ನೂ ಹೆಚ್ಚು ಎಷ್ಟು ದುರಂತಗಳಾಗ್ತದೋ, ಎಷ್ಟು ಸಾವುಗಳಾಗ್ತದೋ ಅದು ನಮಗೆ ನಾಳೆ ಬೆಳಕರದ ಮೇಲೆ ಗೊತ್ತಾಗ್ತದೆ. ಲಕ್ಷಾಂತರ ಜನಗಳು ಸೇರಿದ್ರು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ, ವಿಧಾನಸೌಧದ ಬಳಿ. ಎಂತಹ ದುರಂತಕ್ಕೆ ಕರ್ನಾಟಕ ಸರ್ಕಾರ ಎಡೆ ಮಾಡಿಕೊಟ್ಟಿದೆ. ಪೊಲೀಸ್ ಮುಂಜಾಗ್ರತಾ ಕ್ರಮವಾಗಿ ಕರ್ಸ್ಕೋಬೇಕಾಗಿತ್ತು ರೀ. ಒಬ್ಬ I P L ಆಟಗಾರ ಬಂದ್ರೇನೆ ತಡ್ಕೊಳ್ಲಿಕ್ಕಾಗಲ್ಲ. ನಾವುಗಳಿಲ್ಲಿ ಕರ್ನಾಟಕದಲ್ಲಿ ಯಾರೋ ಒಬ್ಬ ಫಿಲಮ್ ಆ್ಯಕ್ಟ್ರಸ್ಸು ಏನೋ ಒಂದು ಬರ್ತಡೇ ಇದ್ದರೆ, ಮತ್ತೊಂದಿದ್ರೆ, ಅಕೇಶನ್ ಇದ್ದರೆ ಎಷ್ಟು ಮುಂಜಾಗ್ರತೆ ತೆಗೆದುಕೊಂಡು ಎಷ್ಟು ಮಾಡ್ತಾರೆ. ಅಂಥದ್ರಲ್ಲಿ ಹದಿಮೂರು ಹದಿನಾಲ್ಕು ಜನ ಆಟಗಾರರು ಬೆಂಗಳೂರಿಗೆ ಆಗಮಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಎಂತಹ ದುರಂತಕ್ಕೆ ಈ C M D C M ಎಡೆ ಮಾಡಿ ಕೊಟ್ಟಿದ್ದಾರೆ. ಕರ್ನಾಟಕವನ್ನೇ ಕಗ್ಗತ್ತಲಿಗೆ ದೂಡಿರ್ತಕ್ಕಂಥದ್ದು ಎಲ್ಲರ ಶ್ರಮ, ಕಾಯುವಿಕೆ, ಈ ಆರ್ ಸ ಆರ್ ಸಿ ಬಿಯ ಒಂದು ಸಂಭ್ರಮಾಚರಣೆ ಎಂಬತಕ್ಕಂಥದ್ದು ಶೋಕಾಚರಣೆಗೆ ಎಡೆ ಮಾಡಿ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಇಪ್ಪತ್ತೆಂಟರಿಂದ ಮೂವತ್ತು ಜನ ಸಾವಿಗೀಡಾಗಿದ್ದಾರೆ. ಎಲ್ಲರೂ ಸಹ ಯುವಕರಿರಿ. ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷ ಒಳಗಡೆ ಯುವಕರುಗಳು ಸಾವಿಗೀಡಾಗಿರ್ತಕ್ಕಂಥದ್ದು. ಅವರ ಫ್ಯಾಮಿಲಿ ಗತಿ ಏನು, ಹೆಂಡತಿ ಮಕ್ಕಳುಗಳ ಗತಿ ಏನು? ಸರ್ಕಾರ ಯಾವ ಯಾಕಾಗಿ ಪ್ರಚಾರ ಅಷ್ಟೇ, ಇನ್ನೇನಿಲ್ಲ. ಸರ್ಕಾರಕ್ಕೆ ಪ್ರಚಾರ ಬೇಕಾಗಿತ್ತು, ಅದಕ್ಕೋಸ್ಕರ ಹೇಗೆ ಮಾಡ್ತಾ ಅಂತೇಳಿ. ಹಬ್ಬಬ್ಬಬ್ಬಬ್ಬ, ಎಂತಹ ದುರಂತ! ಎಂದೂ ಇತಿಹಾಸದಲ್ಲಿ ಇಷ್ಟು ಹದಿನೆಂಟು ಸೀಸನ್ಸ್ಗಳಾಗಿದ್ದಾವೆ. ಹದಿನೆಂಟು ಸೀಸನ್ಗಳಲ್ಲಿ ಹದಿನೇಳು ಸೀಸನ್ಗಳಲ್ಲಿ ಎಲ್ಲ ಬೇರೆ ಬೇರೆ ಒಂದು I P ಎಲ್ನ ಟೀಮ್ ಈ I P L ಚೊಚ್ಚಲ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡಿದೆ. ಯಾವ ರಾಜ್ಯದಲ್ಲೂ ಆಗದೆ ಇರತಕ್ಕಂತಹ ದುರಂತ ನಮ್ಮ ಕರ್ನಾಟಕದಲ್ಲಾಗಿದೆ.
ನಿನ್ನೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗೀತು. ಅವರಿಗೆ ಒಂದು ದಿನನೂ ಸಹ ರೆಸ್ಟ್ ಮಾಡಲಿಕ್ಕೆ ಬಿಡದೇನೆ ನಮ್ಮ ಸರ್ಕಾರ ಅವರಿಗೆ ಕರ್ಸ್ಕೊಂಡು ಪ್ರಚಾರದ ಗೀಳಿಗೆ ಇಂತಹ ದುರಂತಕ್ಕೆ ತಂದ್ಬಿಟ್ಟು ಕರ್ನಾಟಕವನ್ನೇ ಕಗ್ಗತ್ತಲು ಮಾಡ್ಬಾ ಮಾಡಾಕ್ ಬಿಟ್ಟಿದೆ. ಇವಾಗ ದೇಶ ವಿದೇಶಗಳಲ್ಲೂ ಕೂಡ ಹೆಸರುವಾಸಿ ಆಗೋಗ್ಬಿಡ್ತು. ಪಾಪ ಆರ್ ಸಿ ಬಿ ಅವರು ಅಷ್ಟು ಶ್ರಮ ವಹಿಸಿ ಕಾದು ಆಟವಾಡಿ ಅವರುಗಳು ಇನ್ಯಾವ ರೀತಿಯಾಗಿರ್ತಕ್ಕಂತಹ ಮನೋವೇದನೆಯನ್ನ ಈ ಆರ್ ಸಿ ಬಿ ಅಭಿಮಾನಿಗಳನ್ನ ಕಳ್ಕೊಂಡಿರ್ತಕ್ಕಂತಹ ದುಃಖವನ್ನ ಅವರುಗಳು ಯಾವ ರೀತಿಯಾಗಿ ಅನುಭವಿಸಬೇಕಾಗಿದೆ ನೋಡಿ. ಹಾ ಛೇ, ನಮ್ಮ ಜನಗಳು ಅಷ್ಟೇನೆ, ಇಪ್ಪತ್ತೆಂಟರಿಂದ ಮೂವತ್ತು ಜನ ಅಲ್ಲಿ ಆಲ್ರೆಡಿ ಸ್ಪಾಟ್ ಅಲ್ಲಿ ಹೋಗಿದ್ದಾರೆ ಕಾಲು ತುಳಿತೊಳಗ ಕಾಲು ತುಳಿತಕ್ಕೊಳಗಾಗಿ. ಆದ್ರೂ ಕೂಡ ತಮ್ಮ ತಮ್ಮ ಮನೆಗಳಿಗೆ ಸೇಫ್ ಆಗಿ ಯಾರು ಹೋಗ್ತಾ ಇಲ್ಲ, ಮತ್ತೆ ನೂಕ್ ನುಗ್ಲು ಮಾಡ್ಕೊಳ್ತಾ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಬರೀ ನೂಕು ನುಗ್ಲು ನೂಕ್ ನುಗ್ ನೂಕ್ ನುಗ್ಲು, ಅದು ಬಿಟ್ರೆ ಏನು ಕಾಣ್ತಿಲ್ಲ ನಿಮಗೆ. ಇಲ್ಲಿ ಕೋಟ್ಯಾಂತರ ಜನ ಸೇರಿದ್ದಾರೆ, ಅದರಲ್ಲೂ ಸಹ ಸಾಕಷ್ಟು ಮಹಿಳೆಯರುಗಳಿದ್ದಾರೆ. ಸರ್ಕಾರ ಪೊಲೀಸ್ನವರ ಒಂದು ಮುಂಜಾಗ್ರತಾ ಕ್ರಮಗಳಿಂದ ಬಹಳ ಎಚ್ಚರಿಕೆಯಿಂದ ಅವರುಗಳನ್ನ ನಾವುಗಳು ಬರಮಾಡ್ಕೊಳ್ಬೇಕಾಗಿತ್ತು. ಅವರುಗಳನ್ನ ಪ್ರೀತಿಯಿಂದ ಸ್ವಾಗತ ಮಾಡಿ ಪ್ರೀತಿಯಿಂದ ಆರ್ ಸಿ ಬಿಯ ಟೀಮನ್ನು ನಾವು ಕಳಿಸ್ಕೊಳ್ಬೇಕಾಗಿತ್ತು. ಇಂತಹ ದುರಂತಕ್ಕೆ ಸರ್ಕಾರ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ಇದು ಬಹಳ ಖಂಡನೀಯವಾಗಿರ್ತಕ್ಕಂತಹ ವಿಚಾರ. ಇನ್ನು ಎಷ್ಟು ಸಾವು ನೋವುಗಳು ನೋಡ್ಬೇಕಾಗುತ್ತೋ, ಇದರಿಂದ ಇನ್ನೂ ಏನೇನಾಗಿರ್ತಕ್ಕಂತಹ ಕಪ್ಪು ಚುಕ್ಕೆ ಕರ್ನಾಟಕ ಮತ್ತೆ ಆರ್ ಸಿ ಬಿ ತಂಡಕ್ಕೆ ಬರುತ್ತೋ ಗೊತ್ತಿಲ್ಲ. ಒಳ್ಳೇದಾಗ್ಲಿ. Thank you so much. ಮತ್ತೆ ಸಿಗ್ತೀನಿ.